ನಮಸ್ಕಾರ. ಈಗಾಗಲೇ ನಮ್ಮ ಪೋಷಕರು ಮತ್ತು ವಿದ್ಯಾರ್ಥಿಗಳ ಒಂದು ಸಮಾರಂಭಕ್ಕೆ ಈಗಾಗಲೇ ಸಾಕಷ್ಟು ಮಾತಾಡಿದ್ದಾರೆ, ಸಾಕಷ್ಟು ಹೇಳಿದ್ದಾರೆ ಈ ಒಂದು ಶಾಲೆಯ ಬಗ್ಗೆ. ಸೊ ಈ ವೇದಿಕೆಯಲ್ಲಿ ನೆರೆದಿರುವಂತಹ ಈ ಶಾಲೆಯ ಸಂಸ್ಥೆಯ ಅಧ್ಯಕ್ಷರಾದ ನನ್ನ ಸ್ನೇಹಿತರು ಶೇಷಾದ್ರಿ ಅವರೇ ಹಾಗೂ ನನ್ನ ಸ್ನೇಹಿತರು ಮುತ್ತಯ್ಯ ಅವರೇ ಮತ್ತು ಈ ಶಾಲಾ ಸಂಸ್ಥೆಯ ಎಲ್ಲ ಸದಸ್ಯರೇ, ಮತ್ತು ಹೀಗೆ ನನ್ನ ಸ್ನೇಹಿತರು ಮಂಜುನಾಥ್ ಅವರೇ, ಮತ್ತು ನನ್ನ ಇಲ್ಲಿ ASI ಅವರು ಬಂದಿದ್ದಾರೆ, ರಾಮಪ್ಪ ಅವರೇ ಹಾಗೂ ಮಿತ್ತಿನ ಗಣ್ಯರೇ ಹಾಗೂ ಪೋಷಕರೇ, ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿನ ಉಪನ್ಯಾಸಕರೇ, ಮೊದಲನೇದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ಒಂದು ಶಾಲೆ ನಿಜವಾಗ್ಲೂ 62 ವರ್ಷದ ಇತಿಹಾಸ ಇರುವಂತಹ ಈ ಶಾಲೆಯಲ್ಲಿ ನಿಜವಾಗ್ಲೂ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ. ಒಂದು ಯೂನಿಫಾರ್ಮ್ ಇರ್ಬೋದು, ಒಂದು ಟ್ರ್ಯಾಕ್ ಶೂಟ್ ಇರ್ಬೋದು, ಒಂದು ಟೀ ಶರ್ಟ್ಸ್ ಇರ್ಬೋದು. ಆ ಒಂದು ಈ ನೋಡಿ ನಮ್ಮ ಮಕ್ಕಳಲ್ಲಿರುವಂತಹ ಮುಖದಲ್ಲಿರುವಂತಹ ಎಷ್ಟು ಖುಷಿ ಇದೆ ಅಂತ. ಈ ಒಂದು ಮುಖ ಸಮವಸ್ತ್ರ ಸಿಗ್ತಾ ಇದೆ, ಟ್ರ್ಯಾಕ್ ಶೂಟ್ ಸಿಗ್ತಾ ಇದೆ, ಅದರ ಸದ್ಗುಣ ಮತ್ತು ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳೋದು ನಂದೊಂದು ಉದ್ದೇಶ. ಸೊ ಈ ಶಾಲೆ ಆಕ್ಚುಲಿ ಈ ಒಂದು ವಾಲಿಬಾಲ್ ಒಂದು ಕ್ರೀಡಾಂಗಣ ನಿಜವಾಗ್ಲೂ ನಮಗೆ ಬಹಳ ವರ್ಷದ ನಂಟಿದೆ. ನಾನು ಒಂದು ಗುಡಿಪಲ್ಲಿ ಗ್ರಾಮದ ಒಂದು ರೈತರ ಮಗ ನಾನು. ಸೊ ನೀವು ಮೋಸ್ಟ್ಲಿ ನನ್ನ ಹೆಸರು, ಇದು ನನ್ನ ಗುಡಿಪಲ್ಲಿ ಹೆಸರು ಕೇಳಿರ್ಬೋದು ನೀವೆಲ್ಲ ಅಂತ ಹೇಳಿದ್ರೆ, ಇಲ್ಲಿ ಒಂದು ನಾವು ಬಾರ್ಡ್ರಲ್ಲಿ ಇದೀವಿ ಇದೆ ಇದರಲ್ಲಿ. ಸೊ ನಾನು ಹಿಂಗೆ ವಾಲಿಬಾಲ್ ಆಡಬೇಕು ಅನ್ನೋ ಒಂದು ಇದು ಮಾಡ್ಕೊಂಡು ಬರ್ತಾ ಇದ್ದಾಗ ಸಾಕಷ್ಟು ನಮ್ಮ ಶಾಲೆಯಲ್ಲಿ ಅಷ್ಟು ನಮಗೆ ಇಷ್ಟೊಂದು ಎನ್ಕರೇಜ್ಮೆಂಟ್ ಸಿಗ್ತಾ ಇರಲಿಲ್ಲ. ಬಟ್ ನಮಗಂತೂ ಬಹಳ ಉತ್ಸಾಹ, ನಾವು ಆಡಬೇಕು, ಒಂದು ಕ್ರೀಡೆಯಲ್ಲಿ ಹೋಗ್ಬೇಕು ಅಂತ. ಯಾಕಂದ್ರೆ ನಾನು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಇಲ್ಲಿ ಶಾಲೆಯ ಒಂದು ಸಂಸ್ಥೆಯವ್ರಿಗೆ. ಸೊ ಇಲ್ಲಿ ನಮ್ಮ ಆಟದ ಜೊತೆಗೆ, ಪಾಠದ ಜೊತೆಗೆ ಆಟನೂ ಬಹಳ ಮುಖ್ಯ. ಈಗ ನಾವೇನೇ ಒಂದು ಇದು ಒಂದು ಸದೃಢವಾಗಿರ್ಬೇಕು ಅಂತ ಹೇಳಿದ್ರೆ ಮೊದಲು ಆರೋಗ್ಯ ಬಹಳ ಇಂಪಾರ್ಟೆಂಟ್ ಎಲ್ರಿಗೂ. ಆ ಒಂದು ನಿಟ್ಟಿನಲ್ಲಿ ನಾವು ಪಾಠದಲ್ಲಿ ಜೊತೆಗೆ ಆಟದಲ್ಲೂ ಇದ್ರೆ ನಾವು ಸದೃಢವಾಗಿರ್ತೀವಿ, ನಮ್ಮ ಮೈಂಡು ನಾವು ಕಾಮಾಗಿರ್ತೀವಿ. ಪ್ರತಿಯೊಂದರಲ್ಲೂ ನಾವೀಗ ನಾವು ಪೋಷಕರಲ್ಲಿ ಇದ್ದಾರೆ, ಪೋಷಕರಲ್ಲಿ ಹೇಳಕ್ಕೂ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಮಕ್ಕಳನ್ನ ಆದಷ್ಟು 99% ಬರಬೇಕು, 96% ಬರಬೇಕು ಅನ್ನೋದನ್ನ ಪ್ರೆಷರ್ ಕೊಡ್ತಾ ಇರ್ತಾರೆ. ನೀವು ನೋಡಿದಿರ ಈಗ ನಮ್ಮಲ್ಲಿ ಕ್ರೀಡಾಪಟುಗಳಲ್ಲಿ ಎಷ್ಟು ಸಾಧನೆ ಮಾಡಿದ್ದಾರೆ, ಎಷ್ಟು ಯಾವ ಲೆವೆಲ್ಗೆ ಬೆಳೆದಿದ್ದಾರೆ ಅನ್ನೋದನ್ನ. ಎಲ್ಲಾ ಕ್ಷೇತ್ರದಲ್ಲೂ ಮಕ್ಕಳು ಅವ್ರವ್ರದ್ದೇ ಆದ ಒಂದು ಟ್ಯಾಲೆಂಟ್ ಇರ್ತದೆ. ಆ ಟ್ಯಾಲೆಂಟ್ನ ನಾವು ಹುಡುಕ್ಬೇಕು. ಅದನ್ನ ಯಾರ್ಯಾರಿಗೆ ಏನೇನು ಟ್ಯಾಲೆಂಟ್ ಇದೆ, ಯಾವ ತರ ಇದೆ, ಅವ್ರನ್ನ ನಾವು ಯಾವ ತರ ನಾವು ಮುಂದೆ ತಗೊಂಡ್ ಬರಬೇಕು. ಯಾಕಂದ್ರೆ ನಾನು ಎಲ್ಲರೂ 99% ತರಬೇಕು ಅನ್ನೋದನ್ನ ನಿಜವಾಗ್ಲೂ ಅದು ಆಗದೆ ಇರುವಂತ ವಿಷಯ. ಎಲ್ಲರೂ ಕಷ್ಟಪಟ್ಟು ಮಕ್ಕಳು ಪಾಪ ಪ್ರಯತ್ನ ಪಡ್ತಾರೆ. ನಾವು ಎಷ್ಟು ನಾವು ಸಪೋರ್ಟ್ ಮಾಡ್ತೀವೋ ಅವ್ರಿಗೆ ಆದಷ್ಟು ಅವ್ರು ಸಪೋರ್ಟ್ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ನಾನು ಯಾವ್ದಾದ್ರು ಒಂದು ಟ್ಯಾಲೆಂಟಲ್ಲಿ ನಾನು ಬೆಳಿಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದೇ ಆದ ಸಪ್ರೇಟ್ ಸಪ್ರೇಟ್ ಒಂದು ಇದರಲ್ಲಿ ಬೆಳೀತಾ ಇರ್ತಾರೆ. ಅದನ್ನ ಯಾವ್ದಿದೆ ಅನ್ನೋದನ್ನ ನಾವು ಆಕ್ಚುಲಿ ಇಲ್ಲಿ ನಮ್ಮ ಸ್ಕೂಲ್ ಟೀಚರ್ಸ್ ಇರ್ಬೋದು, ನಮ್ಮ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ಇರ್ಬೋದು, ಇಲ್ಲ ನಮ್ಮ ನಮ್ಮ ಪೋಷಕರು ಇರ್ಬೋದು, ಗಮನಿಸ್ಬೇಕು ಅವ್ರನ್ನ. ಅವ್ರದ್ದು ಚಟುವಟಿಕೆಗಳು ಹೇಗಿದೆ, ಅವ್ರು ಯಾವ ಚಟುವಟಿಕೆಗಳಲ್ಲಿ ಅವ್ರು ನಿಂತಿದ್ದಾರೆ, ಅವ್ರಿಗೆ ಯಾವ ರೀತಿ ನಾವು ಅವ್ರನ್ನ ನಾವು ಸಪೋರ್ಟ್ ಮಾಡಬೇಕು ಅನ್ನೋದನ್ನ ನಿಜವಾಗ್ಲೂ ನಾವು ಅದನ್ನ ಗುರುತಿಸ್ಲೇಬೇಕು. ಯಾಕಂದ್ರೆ ಅವ್ರದ್ದು ಇದೊಂದು ಒಂದು ಟರ್ನಿಂಗ್ ಪಾಯಿಂಟ್ಸ್ ಇವಾಗೆಲ್ಲ 10th ಮತ್ತೆ PUC ಇವೆಲ್ಲ ಬರೋದೆಲ್ಲ ಟರ್ನಿಂಗ್ ಪಾಯಿಂಟ್ಸ್. ಅವ್ರಿಗೆ ಯಾವ ಥರ ಕಲಿಕೆಗೆ ಅವರು ಸದೃಢವಾಗಿದ್ದಾರೆ ಅನ್ನೋದನ್ನ ನಾವು ಇದು ಮಾಡಬೇಕು. ಮತ್ತೆ ನಾನು ನಮ್ಮ ಅಧ್ಯಕ್ಷರಾದ ಶೇಷಾದ್ರಿ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿದಿನ ನನ್ನ ಹತ್ರ ಪ್ರತಿದಿನ ನಾವು ಮಾತಾಡ್ತಾ ಇರ್ತೀವಿ. ಈ ಶಾಲೆ ನಾನು ಅಧ್ಯಕ್ಷನಾಗಿ ನಾನು ತಗೊಂಡಿದ್ದೀನಿ, ನಾನು ಏನಾದರೂ ಚಾಲೆಂಜಸ್ನ ನಾನು ಫೇಸ್ ಮಾಡಬೇಕು, ಮತ್ತೆ ನನ್ನ ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು, ಮಕ್ಕಳಿಗೋಸ್ಕರ ಯಾವ ಥರ ನಾವು ಬೆಳೆಯೋಕ್ಕೆ ನಾವು ಈ ಶಾಲೆಯ ಸಂಸ್ಥೆನ ಇನ್ನೂ ಮುಂದೆ ಒರೆಸ್ಬೋದು ಅಂತ. ಯಾಕಂದ್ರೆ 62 ವರ್ಷ ಇರುವಂಥ ಈ ಇತಿಹಾಸ ಇರುವಂಥ ಶಾಲೆ ನಿಜವಾಗ್ಲೂ ಇವತ್ತೊಂದು 2-3 ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಾಗತ್ತೆ, ಈಗಲೇ ಗೊತ್ತಾಗತ್ತೆ ನೋಡಿ. ಈಗ ಒಂದು ನಾನು ಬೆಂಗಳೂರಲ್ಲಿ ಇದ್ದೀನಿ ಆಲ್ಮೋಸ್ಟ್ 30 ವರ್ಷದಿಂದ. ನಾವೊಂದು ಯಾವ್ದಾದ್ರು ಒಂದು ಗೌರ್ಮೆಂಟ್ ಸ್ಕೂಲೇ ಇಲ್ಲ, ಯಾವ್ದಾದ್ರು ಒಂದು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಗೊಂದು ಸಮವಸ್ತ್ರ ಬೇಕು ಅಂತ ಹೇಳಿದ್ರೆ ಮಿನಿಮಮ್ 5,000 ರಿಂದ 10,000 ರೂಪಾಯಿ ತಗೊಳ್ತಾರೆ. ನಿಮ್ಗೊಂದು ಟ್ರ್ಯಾಕ್ ಶೂಟ್ ಬೇಕು ಅಂದ್ರೆ ಅದಕ್ಕೊಂದು ಚಾರ್ಜ್ ಮಾಡ್ತಾರೆ, ನೀವು ಒಂದು ಟೀ ಶರ್ಟ್ ಬೇಕು ಅಂದ್ರೆ ಅದಕ್ಕೊಂದು ಚಾರ್ಜ್ ಮಾಡ್ತಾರೆ. ಪೋಷಕರೆಲ್ಲ ದುಡ್ಡು ಕೊಡೋದ್ರಲ್ಲೇ ಇರ್ತಾರೆ. ನಾವೆಲ್ಲಾದ್ರೂ ಒಂದು ಇದು ಮಾಡಬೇಕು ಅಂದಾಗ ಅಂತಹ ಸ್ಥಿತಿಯಲ್ಲೂ ಇಂಥ ಒಂದು ರೂರಲ್ ಏರಿಯಾದಲ್ಲಿ 62 ವರ್ಷ ಇರುವ ಇತಿಹಾಸ ಇರುವಂತಹ ಸ್ಕೂಲಲ್ಲಿ ದಾನಿಗಳನ್ನ ಸಂಪರ್ಕಿಸಿ ದಾನಿಗಳನ್ನ ಹಿಡಿದು ನನ್ನ ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು, ಅವರ ಒಂದು ಸಮಸ್ಯೆ ಕರೆಕ್ಟ್ ಆಗಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತದೆ. ಈಗ ಹೇಳಿದ್ರು ಟಿ ಶರ್ಟ್ ಹಾಕೊಂಡು ಎಲ್ಲಾದ್ರೂ ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೊಂದು ಜವಾಬ್ದಾರಿ ಸ್ಟಾರ್ಟ್ ಆಗುತ್ತೆ. ಏನಂತ ಹೇಳಿದ್ರೆ ನಾನು ಒಂದು ಡಿಸಿಪ್ಲಿನ್ ಆಗಿರ್ಬೇಕು, ನಾನು SVB ಸ್ಕೂಲಿಂದ ಹೋಗ್ತಾ ಇದ್ದೀನಿ, ನಾನು ಇಲ್ಲೇನಾದ್ರೂ ತರಲೆ ಮಾಡಿದ್ದೀನಿ ಅಂದ್ರೆ ನನ್ನ ಹೆಸರು ಕೆಡ್ತದೆ, ನನ್ನ ಸ್ಕೂಲ್ ಹೆಸರು ಕೆಡ್ತದೆ ಅನ್ನೋ ಜವಾಬ್ದಾರಿಯನ್ನ ಬೆಳೆಸೋದಕ್ಕೆ ಇಷ್ಟೊಂದು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದೇ ಸಲುವಾಗಿ ಈಗ ಟೀಚರ್ಸ್ ಎಷ್ಟೊಂದು ಒಳ್ಳೆ ಒಳ್ಳೆ ಟೀಚರ್ಸ್ನ ಇಲ್ಲಿ ಒಂದು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಎಲ್ಲ ದೊಡ್ಡ ದೊಡ್ಡ ಟೀಚರ್ಗಳನ್ನೆಲ್ಲ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ಫಿಸಿಕಲ್ ಎಜುಕೇಶನ್ ಟೀಚರ್ ಇರಲಿಲ್ಲ, ಇವಾಗ ಇಮಿಡಿಯೇಟ್ ಫಿಸಿಕಲ್ ಎಜುಕೇಶನ್ ಟೀಚರ್ ಒಂದು ಇದು ಮಾಡ್ತಾ ಇದ್ದಾರೆ. ಎಷ್ಟೊಂದು ಇನಿಷಿಯೇಟಿವ್ ತಗೊಳ್ತಾ ಇದ್ದಾರೆ ನಮ್ಮ ಒಂದು ಶಾಲೆ ಮಂಡಳಿಯವರು. ನಿಜವಾಗ್ಲೂ ಬಹಳ ಇದಕ್ಕೆ ನಾನು ಕಂಗ್ರ್ಯಾಚುಲೇಷನ್ ಹೇಳಿ ಇಷ್ಟಪಡ್ತಾ ಇದ್ದೀನಿ ಈ ಒಂದು ಮಂಡಳಿಗೆ. ಸೊ ಇಷ್ಟೊಂದು ಇನಿಷಿಯೇಟ್ ಮಾಡ್ತಾ ಇರೋದ್ರಲ್ಲಿ. ಮತ್ತೆ ನಾನು ಒಂದು ನೋಡಿ, ನಾನು ಒಂದು ಈಗ ನಿಮ್ಮ ಕ್ರೀಡಾಪಟುಗಳು, ಈಗ ನಿಮ್ಮ ವಿದ್ಯಾರ್ಥಿಗಳು ಹೇಗಿದ್ದೀರಾ, ನಾನು ಅದೇ ರೀತಿ ನಿಮ್ಮ ಈ ತರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಗಂಟೆಗಟ್ಟಲೆ ನಿಮ್ಮ ಹತ್ರ ಕೇಳ್ಕೊಂಡು ಕೂತಿರ್ತಾ ಇದ್ದೆ. ಸುಮಾರು ನಮ್ಮ ಶಾಲೆಗಳು ನೋಡ್ತಾ ಇದ್ದೀನಿ. ನಾನು ಮತ್ತೆ ಎಷ್ಟೋ ಶಾಲೆಗಳಿಗೆ ನಾನು ಈ ತರ ಚೀಫ್ ಗೆಸ್ಟ್ ಆಗಿ ಹೋಗಿದ್ದೀನಿ. ಮತ್ತೆ ಇವನು ನಮ್ಮ ವಿದ್ಯಾರ್ಥಿಗಳನ್ನ ನಾನು ಗುರುತಿಸಿ ಮಾತಾಡ್ಸಿದ್ದೀನಿ. ನಾವು ಏನು ಅಂತ ಹೇಳಿದ್ರೆ ಮೊದಲು ನಮಗೆ ಕಮಿಟ್ಮೆಂಟ್ ಇರಬೇಕು, ಡಿಸಿಪ್ಲಿನ್, ಫಸ್ಟ್ ಡಿಸಿಪ್ಲಿನ್ ಇರಬೇಕು, ಒಂದು ಕಮಿಟ್ಮೆಂಟ್ ಅನ್ನೋದಿರಬೇಕು, ಮತ್ತೆ ಒಂದು ಗೋಲ್ ಅನ್ನೋದಿರಬೇಕು. ಈ ಒಂದು ಮೂರು ಇಟ್ಕೊಂಡಿದ್ದೀವಿ ಅಂದ್ರೆ ಖಂಡಿತ ವಿದ್ಯಾರ್ಥಿಗಳೇ ದಯವಿಟ್ಟು ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು. ನಮ್ಮ ಹತ್ರ ಎಲ್ಲ ಟ್ಯಾಲೆಂಟು ಇರ್ತದೆ, ಒಂದು ಕಮಿಟ್ಮೆಂಟ್ ಅನ್ನೋದು ಇಟ್ಕೋಬೇಕು, ಡಿಸಿಪ್ಲಿನ್ ಒಂದು ಇಟ್ಕೋಬೇಕು, ಗೋಲ್ ನಾನು ಸಾಧನೆ ಮಾಡಲೇಬೇಕು. ನಾನು ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ಒಂದು ಇದರಲ್ಲಿ ಇರ್ಬೋದು, ಒಂದು ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಒಂದು ಯಾವ್ದಾದ್ರು ಎಜುಕೇಶನ್ ಅಲ್ಲಿ ಇರ್ಬೋದು, ಯಾವುದೇ ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ನಾನು ಸಾಧನೆ ಮಾಡ್ತೀನಿ ಅಂತ ಒಂದು ನಮ್ಮಲ್ಲಿ ಛಲ ಬಂದ್ರೆ ಖಂಡಿತ ನಾವು ಮಾಡೇ ಮಾಡ್ತೀವಿ. ಸೊ ಇದಕ್ಕೆ ನಾನೇ ಉದಾಹರಣೆ. ನನ್ನ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ, ಬೇಕಾದ್ರೆ ಒಂದ್ 2 ನಿಮಿಷ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಒಂದು ಸಾಧಾರಣವಾಗಿ ನಿಮ್ಮ ಥರ ವಿದ್ಯಾರ್ಥಿಯಾಗಿ ನಾನು ಹಿಂಗೆ ಗುಡಿಪಲ್ಲಿ ಒಂದು ಗೌರ್ಮೆಂಟ್ ಶಾಲೆಯಲ್ಲೇ ನಾನು ಓದ್ತಾ ಇದ್ದೆ. ಅದಾದ್ಮೇಲೆ ನಾನು ಒಂದು ನಮ್ಮ ಹತ್ರನೇ ಪತ್ತಿಮೆಟ್ಟೆ ಅಂತ ಹೈಸ್ಕೂಲಲ್ಲಿ ನಾನು ಓದಿದೆ. ನೆಕ್ಸ್ಟ್ ನಾನು ಬೈರಕೂರಿಗೆ ನನ್ನ ಒಂದು PUC ವ್ಯಾಸಂಗ ನಾನು ಅಲ್ಲಿ ಮಾಡಿದೆ. ಬಟ್ PUC ವ್ಯಾಸಂಗ ಮಾಡ್ತಾ ಇರ್ಬೇಕಾದ್ರೆ ನಾನು ವಾಲಿಬಾಲ್ ಆಡಬೇಕು ಅಂದ್ರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ, ಇವಾಗ ಚಿಕ್ಕಬಳ್ಳಾಪುರ ಇದೆ ಮತ್ತೆ ಕೋಲಾರ ಜಿಲ್ಲೆ ಸಪ್ರೇಟ್ ಸಪ್ರೇಟ್ ಆಗಿದೆ, ಕೋಲಾರ ಜಿಲ್ಲೆ ಒಂದೇ ಇದ್ದಿದ್ದು. ಆ ಸಂದರ್ಭದಲ್ಲಿ ಇಲ್ಲಿ ವಾಲಿಬಾಲ್ಗೆ ಫೇಮಸ್ ಕೋಲಾರ ಜಿಲ್ಲೆಯಲ್ಲಿ ಅಂದ್ರೆ ನಂಗ್ಲಿ.
ಅಷ್ಟು ಫೇಮಸ್ ಇತ್ತು ನಮ್ಮಲ್ಲಿ ನಂಗ್ಲಿಯಲ್ಲಿ. ಅದು ಬಿಟ್ಟರೆ ಶಿಡ್ಲಘಟ್ಟ. ಯಾವುದೇ ನಾವು ಟೂರ್ನಮೆಂಟ್ಗಳಾದಾಗ ಸಿಕ್ಕಾಪಟ್ಟೆ ಫೈಟ್ ಇದ್ದಿದ್ದು ಅಂದ್ರೆ ಶಿಡ್ಲಘಟ್ಟ ವರ್ಸಸ್ ನಂಗ್ಲಿ ಇರೋದು ಯಾವಾಗಲೂ. ನನ್ನ ಟೀಮ್ ಇರ್ಲಿಲ್ಲ. ಗುಡಿಪಲ್ಲಿಯಲ್ಲಿ ನಾವು ಆಡ್ತಾ ಇದ್ವಿ, ಬಟ್ ಸಾಧಾರಣವಾಗಿ ಆಡ್ತಾ ಇದ್ವಿ. ಬಟ್ ನನ್ಗೊಂದು ಒಳ್ಳೆ ಟೀಮ್ ಬೇಕಾಗಿತ್ತು, ಒಂದು ಒಳ್ಳೆ ಸ್ಟೇಜ್ ಬೇಕಾಗಿತ್ತು ಅಂದಾಗ ನಮ್ಮ ಸ್ನೇಹಿತರೆಲ್ಲ ಇಲ್ಲ ಇಲ್ಲೇ ನನ್ನ ಟ್ಯಾಲೆಂಟ್ನ ಇದು ಮಾಡಿ ಬನ್ನಿ ನಮ್ಮ ನಂಗ್ಲಿ ಟೀಮ್ಗೆ ಆಡಿ, ನಂಗ್ಲಿ ಟೀಮಿಂದ ನಾವು ಭಾಗವಹಿಸೋಣ ಅಂತ ಹೇಳ್ಬಿಟ್ಟು ನಾನೊಬ್ಬ ಮಾತ್ರ ಗುಡಿಪಲ್ಲಿಯಿಂದ ಬಂದು ನಾನು ನಂಗ್ಲಿ ಟೀಮ್ಗೆ ಆಡ್ತಾ ಇದೀವಿ. ನಾವು ಸುಮಾರು ಟೂರ್ನಮೆಂಟ್ಗಳು ಮಾಡ್ತಾ ಇದೀವಿ, ಸುಮಾರು ಡಿಸ್ಟ್ರಿಕ್ಟ್ ಟೂರ್ನಮೆಂಟ್ಗಳು ವಿನ್ನರ್ಸ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನನಗೆ ಒಂದು ಕ್ರೀಡಾ ಶಾಲೆ ಅಂತ ಇದೆ, ಸ್ಪೋರ್ಟ್ಸ್ ಹಾಸ್ಟೆಲ್ ಅಂತ ಬೆಂಗಳೂರಲ್ಲಿ. ಆವಾಗ ನನಗೊಂದು ಅವಕಾಶ ಸಿಕ್ತು. ನಾನು ಇದ್ದಿದ್ದು 2 ವರ್ಷ ನಾನು ಸ್ಪೋರ್ಟ್ಸ್ ಹಾಸ್ಟೆಲಲ್ಲಿ. 2 ವರ್ಷದಲ್ಲಿ ನಾನು ಒಂದು ಯೂತ್ ನ್ಯಾಷನಲ್ಸ್ ನಾನು ರೆಪ್ರೆಸೆಂಟ್ ಮಾಡಿದೆ. ಕರ್ನಾಟಕ ವಿನ್ನರ್ಸ್ ಆದರು, ಫಸ್ಟ್ ಟೈಮ್ ಕರ್ನಾಟಕ ವಿನ್ನರ್ಸ್ ಆದರು ಯೂತ್ ನ್ಯಾಷನಲ್ಸ್ ಅಲ್ಲಿ. ಆವಾಗ ನನ್ನ ಕರ್ನಾಟಕ ಟೀಮ್ನ ರೆಪ್ರೆಸೆಂಟ್ ಮಾಡಿದೆ. ಅದಾದಮೇಲೆ ನಾನು ಅಂಚೆ ಇಲಾಖೆಯಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಸಿಕ್ತು. ಅದಾದಮೇಲೆ ತದನಂತರ ನಾನು ಭಾರತ ವಾಲಿಬಾಲ್ ತಂಡದಲ್ಲಿ ನನಗೊಂದು ಅವಕಾಶ ಸಿಕ್ತು, ಸೆಲೆಕ್ಷನ್ ಸಿಕ್ತು. ನಮ್ಮ ಶೇಷಾದ್ರಿ ಹೇಳ್ತಾ ಇದ್ದಂಗೆ ನಾನು ಒಂದು 4-5 ಕಂಟ್ರೀಸ್ ನಾನು ಹೋದೆ, ಏಷ್ಯನ್ ಚಾಂಪಿಯನ್ಶಿಪ್ಗಳು ಮಾಡಿದೆ. ಅದೇ ಇದರಲ್ಲಿ ನಾನು ಗುರುತಿಸ್ಕೊಂಡು ಹೋಗ್ತಾ ಇದ್ದೀನಿ, ವಾಲಿಬಾಲಲ್ಲೇ ಗುರುತಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ನಾನು ಇನ್ನೂ ಏನಾದರೂ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಒಂದು ಇದರಲ್ಲಿ ಬೆಳ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಪ್ರೆಸೆಂಟ್ಲಿ ನಾನು ಈಗ ಒಂದು ಅಂಡರ್ 20 ವಾಲಿಬಾಲ್ ಟೀಮ್, ಇಂಡಿಯನ್ ವಾಲಿಬಾಲ್ ಟೀಮ್ಗೆ ನಾನೀಗ ಹೆಡ್ ಕೋಚ್ ಆಗಿ ನಾಮಿನೇಟ್ ಆಗಿದ್ದೀನಿ. ಈಗ ಕ್ಯಾಂಪ್ ನಡೀತಾ ಇದೆ ಈಗ ಪ್ರೆಸೆಂಟು. ಈಗ ನಾನು ಆಕ್ಚುಲಿ ನಾನು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಯಾಕೆಂದ್ರೆ ನನ್ನ ಹತ್ರ ಇರೋದು ಇನ್ನೊಂದು ವಾರನೇ, ಆಲ್ಮೋಸ್ಟ್ ಅಲ್ಲಿ 1 ಮಂತ್ ಆಗಿದೆ ನನ್ನ ಕ್ಯಾಂಪ್ ಸ್ಟಾರ್ಟ್ ಆಗಿ. ನನ್ನ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ, ಒಂದು ಇಂಡಿಯನ್ ಟೀಮ್ನ ಒಂದು ಏಷ್ಯನ್ ಚಾಂಪಿಯನ್ಶಿಪ್ಗೆ ಕರ್ಕೊಂಡೋಗಿ ಏನಾದರೂ ಒಂದು ಗುಡ್ ರಿಸಲ್ಟ್ಸ್ ತಗೊಂಡು ಬರಬೇಕು, ಒಂದು ಮೆಡಲ್ ಮಾಡಬೇಕು ಅನ್ನೋದನ್ನ ನನ್ನ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ ನನ್ನ ಮೇಲೆ. ಆದರೂ ಬರೋಕ್ಕಾಗ್ತಾ ಇರಲಿಲ್ಲ ಅಂತ ಸಂದರ್ಭದಲ್ಲೂ ಕೂಡ ಇಲ್ಲ, ನನ್ನ ಮಕ್ಕಳಿಗೋಸ್ಕರ ಏನಾದರೂ ಒಂದೆರಡು ಮಾತಾಡ್ಬೇಕು, ನೀವು ಈ ಲೆವೆಲಲ್ಲಿ ನೀವು ಬೆಳೆದಿರೋರು, ಅವ್ರಿಗೂ ಒಂದು ಸ್ವಲ್ಪ ಹುರಿದುಂಬಿಸ್ಬೇಕು ಅನ್ನೋ ಒಂದು ಇದರಲ್ಲಿ ನನಗೂ ಇದರಲ್ಲೂ ಈಗ ಈ ಒಂದು ಶಾಲೆಯ ಒಂದು ಗ್ರೌಂಡ್ ನನಗೆ ತುಂಬ ನಂಟಿತ್ತು. ಹಾಗಾಗಿ ಒಂದೆರಡು ನಿಮಿಷ ಬಂದು ಹೋಗೇ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಇಲ್ಲಿ ಬಂದೆ ಇವತ್ತು. ಸೊ ಈಗ ನಾನು ಇನ್ನೊಂದು ವಾರ ಅಷ್ಟೇ ಟೈಮ್ ಇದೆ. ನಾವು ಆಕ್ಚುಲಿ ಇಂಡಿಯನ್ ಟೀಮ್ ನಾವು ಇಂಡೋನೇಷ್ಯಾ ಹೋಗ್ತಾ ಇದ್ದೀವಿ ಏಷ್ಯನ್ ಚಾಂಪಿಯನ್ಶಿಪ್ಗೆ. ಈ ಮಂತ್ 20ಕ್ಕೆ ಹೊರಡ್ತಾ ಇದ್ದೀವಿ. 23ಕ್ಕೆ ಅಂಡರ್ 20 ಏಷ್ಯನ್ ಚಾಂಪಿಯನ್ಶಿಪ್ ನಡೀತಾ ಇದ್ದೀವಿ. ಅದರದೇ ಒಂದು ಪ್ರಿಪ್ರೇಷನ್ ನಡೀತಾ ಇದ್ದೀವಿ. ಈಗ ಅಲ್ಲಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಹೇಳಿದ್ರು, ಈಗ ಶೇಷಾದ್ರಿ ಅವರು ಈಗಲೇ ಹೇಳಿದ್ರು, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ನಡೀತಾ ಇದೆ ಕ್ಯಾಂಪು ಅಂತ ಹೇಳ್ಬಿಟ್ಟು. ಹೀಗಾಗಿ ಇಂಥ ಸಂದರ್ಭದಲ್ಲೂ ನಾನು ನಿಮ್ಮನ್ನು ಮಾತಾಡಬೇಕು ಅನ್ನೋ ಒಂದು ಇದರಲ್ಲಿ ಬಂದ್ವಿ. ಮತ್ತೆ ನಾನು ಇನ್ನೂ ಹಲೋ ಹಲೋ ಮತ್ತೆ ನಾವು ಪ್ರತಿ ಸಮಯದಲ್ಲೂ ನಾನು ಶೇಷಾದ್ರಿ ಅವ್ರು ನಂಗೆ ನಿಜವಾಗ್ಲೂ ನಾನೊಂದು ಅಧ್ಯಕ್ಷರಾಗಿ ನಾನು ತಗೊಂಡಿದ್ದೀನಿ, ನಾನೊಂದು ಚಾಲೆಂಜ್ ಆಗಿ ನಾನು ಏನಾದರೂ ಒಂದು ಮಾಡಲೇಬೇಕು ಅಂದಾಗ ನಿಜವಾಗ್ಲೂ ಪ್ರತಿ ಸತಿ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡ್ತಾ ಇದ್ರು ಏನು ಮಾಡೋಣ ಅಂತ. ಯಾಕಂದ್ರೆ ಅವ್ರದ್ದೇ ಆದ ವೈಯಕ್ತಿಕ ಕಾರಣಗಳು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ನಾನು ನೋಡಿದ್ದೀನಿ. ಸಮ್ಟೈಮ್ಸ್ ಆಸ್ ಎ ಒಂದು ಸ್ನೇಹಿತನಾಗಿ ಸುಮಾರು ಸತಿ ನಾವೇ ಮಾತಾಡ್ಸಕ್ಕಾಗಲ್ಲ, ಅಷ್ಟು ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೂ ಪಾಪ ಅವರು ಶಾಲೆಗೋಸ್ಕರ ಇಷ್ಟೊಂದು ಮುತುವರ್ಜಿ ವಹಿಸಿ ಮಂಡಳಿಯವ್ರ ಜೊತೆ ಮನವಿ ಮಾಡಿಕೊಂಡು ಮತ್ತೆ ನಮ್ಮ ಶಾಸಕರ ಜೊತೆ ಮಾತಾಡಿಕೊಂಡು ಈ ಒಂದು ಶಾಲೆಗೆ ನಾವು ಯಾವ ರೀತಿ ಇನ್ನೂ ನಾವು ಮೇಲೆ ತರಬೇಕು, ಇನ್ನೂ ಎಷ್ಟು ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ಇಷ್ಟು ಕಾಳಜಿ ವಹಿಸಿರೋದು ನಿಮಗೆ ಬಹಳ ಖುಷಿ ಆಗುತ್ತೆ ನನಗೆ. ಸೊ ಇಂಥ ಒಂದು ನಿಮ್ಗೆ ಅಧ್ಯಕ್ಷರು ಸಿಕ್ಕಿರೋದು ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಮಕ್ಕಳ ಬೆಳವಣಿಗೆನೇ ಬಹಳ ಇಂಪಾರ್ಟೆಂಟು. ಇದು ಒಂದು ರೈಟ್ ಟೈಮ್ ನಿಮಗೆ ನಿಮ್ಮ ಮುಂದಿನ ಜೀವನಕ್ಕೆ ಇದೊಂದು ಇದು ಅಂತ ಹೇಳ್ತಿ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಪೇರೆಂಟ್ಸ್ ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ಗಮನ ಹರಿಸಿ. ಈಗಾಗಲೇ ನೋಡಿದ್ದೀರಾ ನೀವು, ಈಗೆಲ್ಲ ಸಾಕಷ್ಟು ಬರೀ ಮೊಬೈಲಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಆಲ್ the time ಮೊಬೈಲಲ್ಲಿ ಕಳೆದು ಬಿಡ್ತಾ ಇದ್ದಾರೆ ಮಕ್ಕಳೇ. ದಯವಿಟ್ಟು ಮೊಬೈಲಲ್ಲಿ ಕಳಿಬೇಡಿ. ಇದು ನೀವು ಬೆಳವಣಿಗೆ ಟೈಮ್. ಇವಾಗ ನೀವು ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕು ಅಂದಾಗ ನಿಮ್ಮ ಗೋಲ್ ಏನಿದೆ, ಗೋಲ್ ಬಗ್ಗೆ ಯೋಚನೆ ಮಾಡಿ. ಇವಾಗ ಆನ್ಲೈನ್ಗಳಲ್ಲಿ ಸುಮಾರು ಎಷ್ಟೋ ಜನ ಆನ್ಲೈನಲ್ಲಿ ಹಾಳಾಗಿ ಹೋಗ್ತಾ ಇದ್ದಾರೆ ನೋಡಿ. ಅಷ್ಟು ಒಳ್ಳೆ ನಿಮಗೆ ಫಿಸಿಕಲ್ ಎಜುಕೇಶನ್ ಟೀಚರ್ ಕೊಟ್ಟಿದ್ದಾರೆ, ಡಿಸ್ಕಸ್ ಮಾಡಿ. ಇಲ್ಲಿ ಯಾವ ಥರ ನೀವು ಯಾವ ಗೇಮಲ್ಲಿ, ನಿಮಗೆ ವಾಲಿಬಾಲೇ ಅಂತಲ್ಲ, ನಿಮ್ಗೆ ಯಾವ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದನ್ನ ನೀವು ಡಿಸ್ಕಸ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಯಾವುದ್ರಲ್ಲಿ ಇದೆ ಅನ್ನೋದನ್ನು ಪಾಲ್ಗೊಳ್ಳಿ. ನಿಮ್ಮ ಒಂದು ಎಜುಕೇಶನ್ ಬಗ್ಗೆ ಕಾಳಜಿ ವಹಿಸಿ. ಇದರ ಮೇಲೆ ನೀವು ಖಂಡಿತ ನೀವು ಮುಂದೆ ಒಳ್ಳೆ ಬರ್ತಿ ಇದಕ್ಕೆ ಬರ್ತೀರಾ. ಈಗ ನೋಡಿ, ಈ ಶಾಲೆಯಲ್ಲಿ ಎಷ್ಟು ಜನ ಬೆಳೆದು ಬಂದಿದ್ದಾರೆ. ಈಗ ಪರಮೇಶ್ವರ್ ಸರ್ ಹೇಳ್ತಾ ಇದ್ರು, ಅವರು ಒಂದು ಈ ಶಾಲೆಯ ವಿದ್ಯಾರ್ಥಿ. ಇದ್ರ ಬಗ್ಗೆ ನಿಜವಾಗ್ಲೂ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಪರಮೇಶ್ವರ್ ಸರ್ ಬಹಳ ಚೆನ್ನಾಗಿ ಹೇಳಿದ್ರು. ನಿಮ್ಮ ಕಲಿಕೆ ಬಹಳ ತುಂಬಾ ಇಂಪಾರ್ಟೆಂಟು. ನಿಮ್ಮ ಕಲಿಕೆಗಾಸರೆ ಇಲ್ಲಿ ಒಳ್ಳೆ ಒಳ್ಳೆ ಉಪನ್ಯಾಸಕರನ್ನ ಇಲ್ಲಿ ಗುರುತಿಸಿದ್ದಾರೆ. ಸೊ ದಯವಿಟ್ಟು ಅದನ್ನ ಗಮನ ಹರಿಸಿ. ಮತ್ತೆ ಪೋಷಕರು ದಯವಿಟ್ಟು ಅವ್ರನ್ನ ಮಕ್ಕಳಿಗೆ ಏನು ಇಂಟ್ರೆಸ್ಟ್ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈ ಸಂದರ್ಭದಲ್ಲಿ ನನಗೊಂದೆರಡು ಮಾತಾಡೋಕ್ಕೆ ಇಷ್ಟಪಟ್ಟ ನಮ್ಮ ಆಡಳಿತ ಮಂಡಳಿಯವರಿಗೆ ನಾನು ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.